ಮತ್ತೆ ಬಂದ್ರು ಡಾಕ್ಟರ್ ರಾಜ್ ಮೊಮ್ಮಗ ಧೀರನ್ ರಾಮ್ಕುಮಾರ್. ರಾಮ್ಕುಮಾರ್ ಪುತ್ರನ ರೀಲಾಂಚ್ ಹೊಣೆ ಹೊತ್ತ ಕೆಆರ್ಜಿ ಸಂಸ್ಥೆ. ಈ ಬಾರಿ ಕೈ ಹಿಡಿಯುತ್ತಾಳ ಸಿನಿಮಾ ಅದೃಷ್ಟ ದೇವತೆ. ಧೀರನ್ ರಾಮ್ಕುಮಾರ್ ದೊಡ್ಮನೆ ಹುಡುಗ, ಚಿತ್ರರಂಗ ಕಂಡ ಸ್ಫುರದ್ರೂಪಿ ನಟ ರಾಮ್ಕುಮಾರ್ ಪುತ್ರ. ಶಿವ ಸಿನಿಮಾ ಮೂಲಕ ನಾಯಕ ನಟನಾಗಿ ತೆರೆ ಮೇಲೆ ಎಂಟ್ರಿ ಕೊಟ್ಟ ಡಾಕ್ಟರ್ ರಾಜ್ ಮೊಮ್ಮಗನಿಗೆ ಭವ್ಯ ಸ್ವಾಗತವೇನೋ ಸಿಕ್ಕಿತು. ಆದರೆ ಸಿನಿಮಾ ಅಂದುಕೊಂಡ ಮಟ್ಟಕ್ಕೆ ಹಿಟ್ ನೀಡಲಿಲ್ಲ. ಹೆಸರು, ಬ್ಯಾಕ್ಗ್ರೌಂಡ್, ಅಭಿಮಾನಿಗಳ ಬೆಂಬಲ ಎಲ್ಲವೂ ಇದ್ದರೂ ಸಿನಿಮಾವೇಕೋ ಕೈ ಹಿಡಿಯುತ್ತಿಲ್ಲ. ಆನಂತರ ಧೀರನ್ ಸಿನಿಮಾಗಳಲ್ಲಿ ಆಕ್ಟಿವ್ ಆಗಿಲ್ಲ. ಎಲ್ಹೋದ್ರಪ್ಪ ಧೀರನ್ ಅನ್ನುವಷ್ಟರಲ್ಲಿ ಸಿಹಿ ಸುದ್ದಿ ಹೊತ್ತು ಬಂದಿದ್ದಾರೆ. ಡಾಕ್ಟರ್ ರಾಜ್ ಮೊಮ್ಮಗ, ನಟ ರಾಮ್ಕುಮಾರ್ ಪುತ್ರ ಧೀರನ್ ರಾಮ್ಕುಮಾರ್ ಒಂದಿಷ್ಟು ಗ್ಯಾಪ್ ಬಳಿಕ ಮತ್ತೆ ಬಣ್ಣ ಹಚ್ಚೋಕೆ ರೆಡಿಯಾಗಿದ್ದಾರೆ. ಸಿನಿಮಾ ಪಲ್ಸ್ ಅರ್ಥ ಮಾಡಿಕೊಂಡು ಇನ್ನಷ್ಟು ತಯಾರಿ ಮಾಡಿಕೊಂಡು ಫ್ರೆಶ್ ಕತೆಯೊಂದಿಗೆ ಮತ್ತೆ ಹೀರೋ ಆಗಿ ಮಿಂಚುವ ಭರವಸೆಯನ್ನ ಜೀವಂತವಾಗಿಸಿಕೊಂಡಿದ್ದಾರೆ. ಈ ಬಾರಿ ದೊಡ್ಡ ನಿರ್ಮಾಣ ಸಂಸ್ಥೆಯೊಂದಿಗೆ ಕೈ ಜೋಡಿಸಿದ್ದಾರೆ. ಕೆಆರ್ಜಿ ಸ್ಟುಡಿಯೋಸ್ ಧೀರನ್ ರಾಮ್ಕುಮಾರ್ರನ್ನ ರೀಲಾಂಚ್ ಮಾಡುವ ಹೊಣೆ ಹೊತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡು ಧೀರನ್ ಸಂತಸ ಹಂಚಿಕೊಂಡಿದ್ದಾರೆ. ಕೆಆರ್ಜಿ ಸ್ಟುಡಿಯೋಸ್ ನಿರ್ಮಾತೃಗಳಾದ ಯೋಗಿ ಜೀರಾಜ್, ಕಾರ್ತಿಕ್ ಗೌಡ ಜೊತೆ ಇರುವ ಫೋಟೋವನ್ನ ಬೆಳ್ಳಂಬೆಳಗ್ಗೆ ಧೀರನ್ ಹಂಚಿಕೊಂಡಿದ್ದಾರೆ. ಈ ಮೂಲಕ ಗ್ರ್ಯಾಂಡ್ ಕಮ್ಬ್ಯಾಕ್ ನೀಡುವ ಸಿಹಿ ಸುದ್ದಿ ನೀಡಿದ್ದಾರೆ. ಕೇವಲ ಸಿನಿಮಾ ಕಸರತ್ತು, ಸಿನಿಮಾ ಪಟುಗಳನ್ನಷ್ಟೇ ಅಪ್ಡೇಟ್ ಮಾಡಿಕೊಂಡಿಲ್ಲ, ಹೆಸರಲ್ಲೂ ಅಪ್ಡೇಟ್ ಆಗಿದ್ದಾರೆ ಧೀರನ್. ಧೀರನ್ ರಾಮ್ಕುಮಾರ್ ಹೆಸರನ್ನ ಧೀರನ್ ಆರ್ ರಾಜ್ಕುಮಾರ್ ಎಂದು ಬದಲಾಯಿಸಿಕೊಂಡಿದ್ದಾರೆ. ಶಿವ 143 ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ ಅಂಗಳಕ್ಕೆ ನಾಯಕನಾಗಿ ಎಂಟ್ರಿ ಕೊಟ್ಟ ದೊಡ್ಮನೆ ಕುಡಿ ಧೀರನ್ ರಾಮ್ಕುಮಾರ್ ಒಂದಿಷ್ಟು ಕಾಯುವಿಕೆಯ ನಂತರ ಶಿವ 143 2022ರಲ್ಲಿ ತೆರೆ ಕಂಡಿತ್ತು. ಟಗರು ಪುಟ್ಟಿ ಮಾನ್ವಿತಾ ಕಾಮತ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ ಧೀರನ್ ರಾ ಎಂಟ್ರಿ ಸಖತ್ ಕಿಕ್ ಕೊಟ್ಟಿತ್ತು. ದೊಡ್ಮನೆ ಬಳಗ ಕೂಡ ಎಲ್ಲರಂತೆ ಧೀರನ್ರನ್ನ ಪ್ರೀತಿಯಿಂದ ಬರಮಾಡಿಕೊಂಡಿತ್ತು.
ಸಪೋರ್ಟ್ ಕೂಡ ನೀಡಿತ್ತು. ಆದರೆ ಚಿತ್ರ ನಿರೀಕ್ಷಿತ ಮಟ್ಟದಲ್ಲಿ ಗೆಲ್ಲಲಿಲ್ಲ. ನೋಡೋಕೆ ಒಳ್ಳೆ ಪರ್ಸನಾಲಿಟಿ, ಸಿನಿಮಾ ಹೀರೋಗೆ ಬೇಕಾದ ಎಲ್ಲಾ ಕ್ವಾಲಿಟೀಸ್ ಇದ್ರೂ ಈ ಸಿನಿಮಾ ನಂತರ ಯಾವ ಸಿನಿಮಾಗಳು ಕೈಬೀಸಿ ಕರೆಯಲಿಲ್ಲ. ಸಿನಿಮಾ ನನಗಲ್ಲ ಅಂತ ಮತ್ತೆ IT ಜಾಬ್ನತ್ತ ಮುಖ ಮಾಡಿದ್ರಾ ಅನ್ನುವಾಗಲೇ ಗ್ರ್ಯಾಂಡ್ ಕಮ್ಬ್ಯಾಕ್ ಮಾಡುವ ಬಿಗ್ ನ್ಯೂಸ್ ನೀಡಿದ್ದಾರೆ. ಒಂದಿಷ್ಟು ಬದಲಾವಣೆಯ ಜಾಡು ಹಿಡಿದು ಬಂದ ಧೀರನ್ಗೆ ಈ ಬಾರಿ ಸಿನಿಮಾ ಎನ್ನುವ ಅದೃಷ್ಟ ದೇವತೆ ಕೈ ಹಿಡಿಯುತ್ತಾಳಾ ಕಾದು ನೋಡಬೇಕು.